ಅಮ್ಮ, ಒಂದು ಪುದೀನ ಪೆತ್ತ ತಿನ್ಪುಜಾ? ಪುದೀನ ಐಕೆ ಒರಿದಿನತ ಹೌದಾ? ತಿನ್ಪುಜಿ. ನೀರು ಹಾಕೇ ಇಲ್ಲ ನಾವು.
ನೀವು ಬರ್ತೀರಂತ ಗೊತ್ತಿತ್ತಲ್ಲ, ಅದಕ್ಕೆ ಹಾಕ್ಲಿಲ್ಲ. ಸ್ವಾಗ್ ರಿಪ್ಲೈ ತೂಲ.
ನೋಡುವ, ನೀರು ಒಲ್ತದೆ ಬರ್ಪುನೊಂದು ಪೈಪು ಹೊಟ್ಟೆ ನಂದು. ಆ ಮಿತ್ತುಂಡುದೆ ಮುರಣಿ ಅತ್ತೆ ಒಂತೆ ಎಲೆಯಲ್ಲಿ ಇತ್ತು ನೀನು ಪರ್ಂದಾತುಂಡು.
ಪೈಪ್ ಸರಿ ಮಾಡ್ತಾರೆ.
ಅವೆಂಚ ಪೆತ್ತ ಕಾರ್ದೀದ್ ಪೋತಿನ ಅನ್ಸುಂಡೆ. ಬೊರ್ಚಿ ಬಿಡು, ಅವು ನನ್ಲ ಒಂತೆ ಪರ್ಂದಾಡ್ ನನ್ಲ ರೆಡ್ ಆಪುಂಡು ಅವು. ಇದೆಲ್ಲ ಹೂವಾಗಿದೆ.
ಚೂರು.
ಹಾಂ, ಬೊರ್ಚಿ ಬಲ ನೋಡಿ, ಇದು ಜಂಬು ನೇರಳೆ ಅಂತ, ಜಮ ನೇರಳೆ ಹೇಳುದು ತುಳುವಲ್ಲಿ. ಕನ್ನಡದಲ್ಲಿ ಎಂತ ಹೇಳುದು ಇದಕ್ಕೆ? ಹ? ಪನ್ನೇರಳೆ, ಪನ್ನೇರಳೆ ಸ್ವೀಟ್ ಇರುತ್ತೆ ಹಣ್ಣಾದ್ಮೇಲೆ. ಇನ್ನು ಕಾಯಿ. ಹೂ ಬಿಟ್ಟದಷ್ಟೇ, ಕೆಲವುದ್ರಲ್ಲಿ ಕಾಯಾಗಿದೆ, ಮೇಲೆ ಎಲ್ಲ ಕಾಯಾಗಿದೆ. ನಾವು ಇದು ಕೊಡೆ ತಂದಿದ್ದಲ್ಲಿ ಬೇರು ಸೊಪ್ಪು ಕೊಯ್ಲಿಕ್ಕೆ ಅಂತ. ಬೇರು ಸೊಪ್ಪು ಮತ್ತೆ ಕೊಯ್ಯುವ. 10 ಗಂಟೆಗೆ ಎಷ್ಟು ಇದಾಗಿದೆ ಅಲ್ಲ? ಎಲ್ಲೇ?
ನಾವಿಲ್ಲೇ ಬಂದಿದ್ದು ವಾಯು ವಿಹಾರಕ್ಕೆ. ಹಾ ಹಾ, ಬನ್ನಿ, ಬರಬೇಕು ನೀವು ಮತ್ತೆ ವಾಪಸ್. ಬಿಸಿಲಾಗ್ಬೋದು, ಹೋಗಿ. Bye bye.
ಇದು ನೋಡಿ, ಅಂಜೂರದ ಮರ ಎಷ್ಟು ಫುಲ್ಲು ನೆರಳಲ್ಲ ಇಲ್ಲಿ. ಅಂಜೂರ ಎಲ್ಲ ಕಾಯಿ, ಇನ್ನು ಹಣ್ಣಾಗಿಲ್ಲ. ಹಣ್ಣು ಮೊನ್ನೆ ಒಂದು ಇಲ್ಲಿ ಇತ್ತು ಹಣ್ಣು, ಯಾರೋ ಕೊಯ್ಕೊಂಡು ಹೋಗಿದ್ದಾರೆ ಹಣೆ.
ಮತ್ತೆ ಮಂಗಗಳು, ಮಂಗಗಳ ಬಾಯಿಗೆ ಎಲ್ಲ ಅಲ್ಲ. ಅರೇಬಿಕಾ ನಾಟಿ ಅರೇಬಿಕಾನೇ ನಾಟಿ ಹೋಗಿದ್ದು.
ನಾಟಿ ಗಿಡ.
ಇದು ನೋಡಿ, ಕಾಫಿದು ಹೂವಾಗಿದೆ.
ಅರೇಬಿಕಾ ನಾಟಿ.
ಇದೆಲ್ಲ ಮುಂದಿನ ವರ್ಷಕ್ಕೆ ಹೂವಾಗಿ ಮತ್ತೆ ಉದುರಿ ಬೀಳುತ್ತೆ. ಈಗ ಮುಟ್ಟಬಾರ್ದು, ನಿಧಾನಾಗಿ ಬೀಳಲಿಕ್ಕಿಲ್ಲ ಹೂ ಅಲ್ವಾ. ಫಸಲು ನೆಕ್ಸ್ಟ್ ಮುಂದಿನ ವರ್ಷದ ಫಸಲು.
ಟೀ ತಲ ಪೂ ಅಪ್ನ ತೂತ.
ಇದೆಲ್ಲ ಮಲ್ಲಿಗೆ ಥರಾನೇ ಉಂಟು. ಬೆಳಿಗ್ಗೆ ಅಂತೂ ಸ್ಮೆಲ್ ಚಂದ ಅರಳುವಾಗ ಕಾಫಿ ತೋಟದ ಮಧ್ಯೆ ಹೋಗಿ ನಿಲ್ಬೇಕು.
ಅದು ತಲೆಗಿಟ್ಕೊಂಡು ಸಿಲ್ ದಾಟಬಾರ್ದು ಅಂತ ಹೇಳ್ತಾರೆ.
ಹಾಂ,
ಅದನ್ನು ತಲೆಗಿಟ್ಕೊಂಡು ಸಿಲ್ ದಾಟ.
ಇಲ್ಲ, ನಾನು ಅಮ್ಮನ ಹತ್ರ ಕೇಳಿದೆ, ಕಾಫಿ ಗಿಡದ ಹೂ ತಲೆಗಿಟ್ರೆ ಏನಾಗುತ್ತೆ ಅಂತ. ಅವರಿಗೂ ಕರೆಕ್ಟ್ ಗೊತ್ತಿಲ್ಲ ಅಂತೆ. ಹಿಂದಿನ ಕಾಲದಿಂದ ಹೇಳ್ತಾ ಬಂದಿದ್ದನ್ನು ಅವರು ಸಹ ಫಾಲೋ ಮಾಡ್ತಾ ಇದ್ದಾರೆ. ಕಾಫಿ ಗಿಡದ ಹೂ ಉಂಟಲ್ಲ, ಅದನ್ನು ಕೊಯ್ದು ತಲೆಗೆ ಇಟ್ಕೊಂಡು ಮನೆಯ ಹೊಸ್ತಿಲು ದಾಟಬಾರ್ದಂತೆ. ನಂಬಿಕೆ ಒಂದು, ಮತ್ತೆ ಗೊತ್ತಿಲ್ಲ ಎಂತ ಅಂತ. ಮತ್ತೆ ಸಹ ಯಾರು ಸಹ ಟ್ರೈ ಮಾಡಲಿಕ್ಕೆ ಹೋಗಬೇಡಿ, ಎಂತಾಗುತ್ತೆ ನೋಡುವ ಅಂತ. ವಿಷಯ ಎಂತ ಅಂತ ಗೊತ್ತಿಲ್ಲ, ಅದೊಂದು ನಂಬಿಕೆ ಅಷ್ಟೇ. ಯಾರು ಸಹ ಹೂವನ್ನು ಆ ಥರ ಎಲ್ಲ ಕೊಯ್ದು ಇಟ್ಕೊಳ್ಳಲ್ಲ, ಅದು ಫಸಲಲ್ಲ, ಕೊಯ್ದು ಇಟ್ಕೊಳ್ಳೋದಿಲ್ಲ. ಆದರೂ ಕೆಲವು ಮರಳು ಸ್ವಲ್ಪ ಜಾಸ್ತಿ ಇದ್ದವರು ತಲೆಗೆ ಇಟ್ಕೊಳ್ಳುವ ನೋಡುವ ಅಂತ ಹೂವಿನ ಮೇಲೆ ತುಂಬ ಆಸೆ ಇದ್ದವರೆಲ್ಲ
ನನ್ನ ಅನಿಸಿಕೆ ಎಂತ ಗೊತ್ತಾ, ಹೊಸ್ತಿಲಲ್ಲಿ ಅದೊಂದು ಸ್ಟೋರಿ ಇತ್ತಲ್ಲ, ಹೇಳ್ತಿದ್ರಲ್ಲ ಮೊದಲೆಲ್ಲ, ಒಬ್ಳು ಹೀಗೆ ಕಾಫಿದ್ದು ಗಿಡ ಹೂವು ಇಟ್ಟು ಹೊಸ್ತಿಲ್ ದಾಟುವಾಗ ಸತ್ಲು ಅಂತ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಇವರು ಅದನ್ನ ಹಾಗೆ ಹೇಳುದು, ಇಡಬಾರ್ದು ಸಾಯ್ತಾರೆ ಅಂತ, ಹೊಸ್ತಿಲ್ ದಾಟಬಾರ್ದು ಇಟ್ಕೊಂಡು ಅಂತ.
ಹ್ಞೂ
ಅದರ ಸ್ಮೆಲ್ ತುಂಬ ಇರುತ್ತಲ್ಲ, ನಮಗೆ ತಲೆನೋವು ಜಾಸ್ತಿ ಬರುತ್ತೆ, ಅವ್ರಿಗೇನಾದರೂ ಇಶ್ಯೂ ಇರುತ್ತೆ, ಹೆಲ್ತ್ ಇಶ್ಯೂಸ್, ತಲೆನೋವು ಹಾಗೆ ಹಾಗೆ ಡೆತ್ ಆಗಿರ್ಬೋದು.
ಹಾಂ ಹಾಂ ಹಾಂ
ಅದು ಮತ್ತೆ ಅದನ್ನ ಇದಕ್ಕೆ ಪೋಣಿಸಿರ್ತಾರೆ ಸ್ಟೋರಿಯನ್ನು.
ಗೊತ್ತಿಲ್ಲ. ಇದು ನೋಡಿ, ನಾವು ಚಿಕ್ಕದಿರುವ ಸಿಲ್ವರ್ ಮರದಲ್ಲಿರುವುದಿದು. ನಾವು ಚಿಕ್ಕದಿರುವಾಗ ಯೂಸ್ ಮಾಡ್ತಿದ್ದ ಗಮ್ ಇದೆ, ಸಿಲ್ವರ್ ಮರದಲ್ಲಿ ಆಗುದಿದು. ಫುಲ್ಲು ಎಲ್ಲ ಒಟ್ಟು ಮಾಡಿ ಒಂದು ಬಾಟ್ಲಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಕಲಿಸಿ ಇಡುದು, ಮತ್ತೆ ಒಳ್ಳೆ ಅಂಟುತ್ತೆ.
ಪುಸ್ತಕಕ್ಕೆಲ್ಲ ನಮ್ದು ಗಮ್ ಇದುವೆ,
ಹಾಂ, ಬುಕ್ಕಿಗೆಲ್ಲ ಇದೇ ಗಮ್ ನಾವು ಯೂಸ್ ಮಾಡ್ತಾ ಇದ್ದದ್ದು. ಈಗ ಯಾರು ಚಂದ ಉಂಟು, ಸಿಲ್ವರ್ ಮರದ ಸ್ಮೆಲ್ ಉಂಟು.
ನ್ಯಾಚುರಲ್ ಗಮ್.
ಚೈಲ್ಡ್ಹುಡ್ಡಿನ ಮತ್ತೊಂದು ಮೆಮೊರೀಸ್ ಇದು. ಇದರಲ್ಲಿ ಚಿಗುರು ತಿಂತಾ ಇದ್ವಿ ನಾವು, ಹುಳಿ ಹುಳಿ ಇರುತ್ತೆ. ಮತ್ತೆ
ಸಿಹಿ ಮುಳ್ಳು.
ಇದನ್ನು ಪಿಪಿ ಬಿತ್ತು ಮಾರ್ರೆ. ಎಲ್ಲಿ ಬೇಲಿಯಲ್ಲೂ ಇದನ್ನೊಂದು ಬಿಡ್ತಿರ್ಲಿಲ್ಲ, ಹೋಗಿ ಕೊಯ್ಕೊಂಡು ಬಂದು ಯೂಸ್ ಮಾಡ್ತಾ ಇರ್ತೀವಿ. ಮತ್ತೆ ಇದರ ಚಿಗುರು ತಿನ್ನುದಲ್ಲ? ಅದು ಚಿಗುರು ಒಳ್ಳೆ ಇರುತ್ತೆ.
ಚಂದ ಆಗ್ತದೆ, ಹೆಲ್ತಿಗೂ ಕೂಡ ಒಳ್ಳೇದದು.
ಹೌದು. ತೂಂಬಲ ಮೂಲೆ ಎಡ್ಡೆನ್ನು ಉಚ್ಚುಂಡುಗೆ.
ಎಂಕಾನಿ ಫೋನ.
ಯಾಂಬರ್ ಪೂಜಿ.
ಇವತ್ತ ಬ್ಯಾಂಕ್ ಫೋನ್.
ಇದು ರೋಬಸ್ಟ್ ಅಲ್ಲ, ರೋಬಸ್ಟ್ ಕಾಫಿ ಗಿಡ.
ರೋಬಿಸ್ಟ ಹೂವಾಗಿದೆ.
ಮೊನ್ನೆ ಮಳೆ ಬಿತ್ತಲ್ಲ, ಹಾಗೆ ಎಲ್ಲ ಹೂವಾಗಿದೆ ಈಗ. ಈ ಟೈಮಲ್ಲಿ ಮಳೆ ಬರಬೇಕು, ಒಳ್ಳೆಯದು. ಸ್ಪ್ರಿಂಕ್ಲರ್ ನೀರಿಗಿಂತ ಮಳೆ ಬಂದ್ರೇ ಒಳ್ಳೆ. ಅದಕ್ಕೆ ಮಳೆಗೋಸ್ಕರನೇ ಕಾಯ್ತಾ ಇರ್ತಾರೆ Malnad ಸೈಡಲ್ಲಿ ಈ ಟೈಮಲ್ಲಿ. ಒಂದೆರಡು ಮಳೆ ಬಂದರೆ ಸಾಕು, ಮಳೆ ಬಂದರೆ ಸಾಕು ಅಂತ.
ಚಿಗುರು ಕೊಯ್ತು ಅಂತ ತಿಂತ. ಬುಲೇದಂತೆ.
ಒಬ್ಬಳೇ ಬೊರ್ಚಿದೆ. ಚಿಗುರು ಮಾತ್ರ ಒಳ್ಳೆ ಆಗುದು, ಅದು ಬೆಳೆದಿರುದು ಚಂದ ಇರ್ತದೆ.
ಕೊಯ್ಯಕ್ಕೆ ಆಗುದಿಲ್ಲ ಮುಳ್ಳಲ್ಲಿ.
ಹುಳಿ ಇರುತ್ತೆ ಅದು.
ಚಟ್ನಿ ಪೂರ ಮಾಡ್ತೇವೆ.
ಚಟ್ನಿ ಮತ್ತೆ ಎಂತ ಮೆಡಿಸಿನ್, ಆಯುರ್ವೇದಿಕ್ ಎಂಥದ್ದು ಮೆಡಿಸಿನ್. ನೋಡಿ, ನೇರಳೆ ಹಣ್ಣಾಗಿದೆ ಇಲ್ಲಿ.
ಹೂ ಮರವೇ?
ನೇರಳೆ ಮರ,
ಯಾವ ಮರ?
ನೇರಳೆ ಮರ ಇದುವೇ. ಈಗ ನೇರಳೆ ಸೀಸನ್, ನೇರಳೆ ಹಣ್ಣಾಗಿದೆ. ನಮಗೆ ನಾವು ಬಿದ್ದಿದೆ ಎಕ್ಕಿ ತಿನ್ಬೇಕಷ್ಟೇ ಅಲ್ವಾ? ಒಂದು ಬಿದ್ದಿಲ್ಲ.
ನಮ್ಮ ಅಲ್ಪ ಗಾಳಿ ಕಂಡಿದ್ದು ಮರ ಪುಟ್ಟ ಕೊಯ್ದಿತ್ತು ಅದು. ಅವೇ ಲಾಸ್ಟ್ ಅಂದ ಎಂಕ್ಲು ಕಂಚಿ ತಿಂತೀನಿ.
ಅವು ಒಂಜೋಲ ಕೂದಿತ್ತು ಅತ್ತೆ. ಅಲ್ಲಿ ನೋಡಂತೆ ಮಂಗಗಳಂತೆ ಎಲ್ಲ. ಈಗ ಮರದಲ್ಲೆಲ್ಲ ನೇರಳೆ ಹಣ್ಣಾಗಿದೆಲ್ಲ.
ಮೆಲ್ಲ ಲಗಡಿ ಮಾಡ್ಲಿಕ್ಕೆ ಒಂದು.
ನಮಿಗಾದ್ರೂ ಕೊಯ್ದು ಕೊಡು ಮರಯ. ತಗೊಂಬಲ್ದೆ.
ಎಂಥದೊಂದು ಬ್ಲ್ಯಾಕ್ ಕಲರ್ ಹೋಯ್ತ್ಯಾ ಆ ಮರದಲ್ಲಿ. ಮಲ್ಲ ಇತ್ತುಂಡು, ಬೀಲ ಬೀಲ ಬೊಲ್ದಿತ್ತುಂಡು. ಏನ ಗೊತ್ತಿಜ್ಜಿ, ಚಣಿಲ್ ಲೆಕ್ಕ ಇತ್ತುಂಡು. ಅಂಡ ಚಣಿಲ್ ಎಲ್ಲಿ ಆತ? ಅಲ್ಲ ಅಲ್ಲ, ಅವೆತ ಪುದರೇನ?
ಗೊತ್ತಿಜೆ, ಮುಸುಂಟು ತೋಜೊಂದಿಜ ಐತ. ಬಲ ಆ ಕಬೆ ತೈಟುಂಡು. ಉಯ್ ಇಂದ ನಡೂಟುಂಡು.
ತೋಚಿದೆ.
ಅವು ಉಂದೆಕ್ ತೋಜಂದು.
ಅಲ್ಲ ಪೋಯ್.
ಇಂದ ಇಂಚಿ ಬತ್ತುಂಡು. ಅವು ಏನೋ ಗೊತ್ತದೆ, ಉಂದುದೇ ಮುಂಗುಸಿ.
ಹಾ.
ಏ ಮುಂಗುಸಿ ಅವು ಮುಸುಂಟು ಇಂಚ ಇತ್ತು ಚೂಪು ತೂಲ ಬೋಂಡ ಅಂಚಿಪು ಯಾನ್ ತುಯ್ಯ ಅವು ಮೂವಾಂಡು.
ಅಲ್ಲಿ ಮಂಗಗಳು ನೋಡಿ ಅಂತೆ. ತಿರ್ತು ತಗೊಂಬಲ್ಲ. ಇದರಲ್ಲಿ ಎಂತ ಇಲ್ಲ, ನೀರು ಖಾಲಿ ಟ್ಯಾಂಕ್. ಹ್ಮ್, ಖಾಲಿ ನೋಡಿ. ದೇವರು ಕೊಟ್ಟ ವರ, unlimited water. ಐನ್ ಏರ್ ಕ್ಲೀನ್ ಮಲ್ಪೇರು ಬರ್ಪೇರು ಲಾಯ್ಕುಂಡುದೆ. ಅಲ್ಲೆಲ್ಲೋ ಹೊಂಡದಲ್ಲಿ ಜಲ ಬರುತ್ತೆ, ಅಲ್ಲಿ ಕಾಡುಂಟು, ಕಾಣಿಸುದಿಲ್ಲ. ಹಾಗೆ ಇಲ್ಲಿ ಬಂದು ಬಂದು ಎಲ್ಲ ಪೈಪಿಂದ ಎಲ್ಲ ಸಪ್ಲೈ ಆಗುದು ಇಡೀ ಫುಲ್ ಎಲ್ಲರಿಗೂ, ನಮಿಗೂ ಸೇರಿ, ನಮ್ಮ ಮನೆಗೂ ಸೇರಿ.
ಎಲ್ಲರ ಮನೆಗೂ.
ಹಾಗೆ ಪೋಯಿ ನನ್ನ ಯಾವ
ಅಲ್ಪ ಪೆರಂಗೈದ ಮರ ಇತ್ತು ಅಡೆ ಮುಟ್ಟ.
ಪೋಂಡು.
ಅಲ್ಪ.
ಬೊರ್ಚಿ ಬೊರ್ಚಿ ಪೋಯ್. ಇತ್ತೆ ಇಡೆ ಬತ್ತಿನೇಕೆ ಅಮ್ಮ ನೆರುವೇರು. ಅಲ್ಲಿ ಒಂದು ಚಿಕ್ಕ ಸಿಂಟೆಕ್ಸ್ ಇಟ್ಟಿದ್ದಾರೆ, ಇದನ್ನು ಸೌದೆ ಇಟ್ಕೊಳ್ಳುವ. ಎರಡು. ಏ ಅವು ಬರ್ತಿದೆ ಕಡ್ಡಿ ಮತ. ಕಾಫಿ ಗಿಡಕ್ಕೆ ತಾಗ ವಚ್ಚಿದೆ, ಗಿಡಕ್ಕೆ ತಾಗ ವಚ್ಚಿ.
ಅಲ್ಲಿ ಒಂದು ಕಾಣಿಸ್ತಾ ಉಂಟಲ್ಲ, ಆ ಟ್ಯಾಂಕ್ ಒಳಗಡೆ ಎಲ್ಲ ನೀರು ಕಲೆಕ್ಟ್ ಆಗುತ್ತೆ. ಅಲ್ಲಿ ಬೀಳ್ತಾ ಉಂಟು ನೀರು, ಕಲೆಕ್ಟ್ ಆಗುತ್ತೆ ನೋಡಿ. ಈಗ ನಾವು ಅಲ್ಲಿ ತನಕ ಹೋಗಿದ್ದೀವಿ ಅಂದರೆ ಬೈತಾರೆ ಅಮ್ಮ, ಯಾಕಂದರೆ ಅಲ್ಲಿ ಹಾವು ಉಂಟಂತೆ, ಅದಕ್ಕೆ ಬೈಯುದು. ನಮ್ಮ ಇನ್ನೊಂದು ಚೈಲ್ಡ್ಹುಡ್ಡಲ್ಲಿ ಒಂದು ಮೆಮೊರೀಸ್ ಅಂದರೆ ಇದು ಒಂದು. ಇದು ಬುಕ್ಕಲ್ಲಿ ಇಡ್ತಾ ಇದ್ದದ್ದು ನಾವು. ಆಲ್ಮೋಸ್ಟ್ ಎಲ್ಲರೂ ಇದನ್ನ ಬುಕ್ಕಲ್ಲಿ ಇಡ್ತಾ ಇದ್ರು. ಎಂತಾಗದೆ ಒಳ್ಳೆ ಬುಕ್ಕಲ್ಲಿ ಕಳೆದೋಗ್ದೆಲ್ಲ ಇದ್ದರೆ ನಾವು ಪಾಸ್ ಅಂತ ಅರ್ಥ ಆ ವರ್ಷ. ಅದು ಮಕ್ಕಳ ಒಂದು ನಂಬಿಕೆ, ಅಲ್ಲಿ ಇಟ್ಕೊಳ್ತಿದ್ರು. ಎಲ್ಲಾದರೂ ಕಳೆದೋದ್ರೆ ಟೆನ್ಷನ್ ಆಗ್ತಿತ್ತು, ಅಯ್ಯೋ ಕಳೆದೋಯ್ತು, ನಾವು ಈ ಸಲ ಫೇಲ್ ಅಂತ.
ಸೆವೆಂತ್
ತನಕ ತಳ್ಳಿ ಬಿಡ್ತಿದ್ರು. ನಮ್ಮ ಅಜ್ಜಿ ಕಡ್ಡಿ ಮೈಪು ಸುಡಿ ಮಾಡ್ತಾ ಇದ್ದಾರೆ, ಮೈಪು ಸುಡಿ. ಈವ್ನಿಂಗ್ ಆಗಿದೆ, ಈಗ ನಾವೊಂದು ವಾಕ್ ಹೋಗುವ.
ಬೆಡಿ ಬೋಡ.
ಬೆಡಿಕನ ನಮ್ಮದು ಬೆಡಿ ಕೊಕ್ಕೆ, ಅದರಲ್ಲಿ ಕೊಯ್ಯುವುದೆಂತ ಸಿಗ್ಲಿಲ್ಲ ಅಂದ್ರೆ ಎಲ್ಲ. ಗಾಂಧಾರಿ ಮೆಣಸು, ಜೀರಿಗೆ ಮೆಣಸು, ಗಾಂಧಾರಿ ಜೀರಿಗೆ ಮುಂಚಿ, ಗಾಂಧಾರಿ ಎಂತೆಂತೆಲ್ಲ ಹೆಸರುಂಟು ಇದಕ್ಕೆ. ಮೂಲು ಬಾಟ್ಲಿ ಉಂಡುದೆ, ಪೇಂಟ್ ಹಾಕುದು ಲಾಯ್ಕೊಂಡು ದತ್ತಪೊಯ್ ಬೊಕ್ಕವ. ಶೋಕುಂಡು ಬಾಟ್ಲಿ. ಯಾನ್ ಕೊಯ್ಯಡ? ಅಲ್ಲಿ ಪೇರಳೆ ಉಂಟು, ಪೇರಳೆ ಕೊಯ್ಯ.
ನಾನು ಮೊನ್ನೆ ಎರಡು ಕೊಯ್ದಿದ್ದೇನೆ ಪೇರಳೆ. ಪೊರ್ತು ಪಾಡ್ತೇರು ಮಾರ್ರೆ. ಹಾಂ, ಕರಿಂಚಿ.
ಮಸ್ತ್ ಪರಂದುಂಟು.
ಎಂಕ್ ಅದಾ ಪರ್ಂದ್ ಇಷ್ಟ. ಸೂರ್ಯನ ಬೆಳಕು.
ಯಾವ?
ನಾವು ಕೊಯ್ ಮಿತ್ತೊಂದು ಪರ್ಂದುಂಟು ಲ್ಯಾಂಕ್ ಕೊಯ್ಪೆ ಕೊನ ಬಲೈಡೆ ನಾ ಉಂತುದಿಟ್ಟು. ಹಾಂ, ಅಜ್ಜಿದ ಕೊಡೆ ತರಂಗ ಇಪ್ಪಡ್ರೆ ಯೂಸ್ ಆಂಡ್.
ಐಟ ಲಡ್ಡು ಉಂಡ ಎಂಕ್ ಕೊಯ್ಪುವೆನ ಅಲ್ಪ.
ಹ್ಞೂ, ಒಂದು ನಿಮಿಷ. ಎಂಕು ಎಲ್ಲೇ ಒಂಜಿ ಪರ್ಂದುಂಟು ಶೋಕ ತಿನ್ನರೆ. ಪಕ್ಕಿ ತಿಂತು ನೇನು.
ನೈಟ್ ತುದಿತಿಲ್ಲ.
ಇಜ್ಜನಪ ಪಕ್ಕಿ ತಿಂತನಲ್ಲ ನಡಪುಂಡು.
ತುರೆದು.
ಚೀಪಂಡು ಪೊಯಾ ನನ್ನದ ಇಪ್ಪಾಡು ದಾವಲೊಂಜಿ ಪರ್ಂದುದುನ ಆಗೆಲ್ಲಡು. ಒಂದು ಈ ತಿಂತಾನ, ಪಕ್ಕಿ ತಿಂತಾನ.
ಓಕೆ.
ದಕ್ಕುವೆ ಚೋಕೊಂಡು. ಒಂಜಿ ರಡ್ಡೆ ಯಾವ. ಹ್ಞೂ. ವೈನ್ ದಾನ ಅಂದ್.
Mansion house the Renock.
ಅವೇ ಮುಲ್ಪ ದಕ್ಕದ್ನ.
ರೆನಾಕ್ ಬ್ರ್ಯಾಂಡ್ ಗೊತ್ತು, ಬ್ರ್ಯಾಂಡ್ ಇದ್ದದ್ದು ಬಾಟಲ್.
ಉಂದಾ?
ತಿಲಕ್ ನಗರ್ ಇಂಡಸ್ಟ್ರೀಸ್ ಲಿಮಿಟೆಡ್.
ಇದೆಲ್ಲ ಚಾ ತೋಟ. ಚಾ ತೋಟ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು, ಆದರೂ ಒಂದು ಹೇಳುದು. ಕಟ್ಟಿಂಗ್ ಆಗಿದೆ ಒಂದು ರೌಂಡ್ ಅಲ್ಲ, ಒಂದು ರೌಂಡ್ ಕಟ್ಟಿಂಗ್ ಆಗಿದೆ. ಇದನ್ನ ಕೊಯ್ಯೋದು, ಚಿಗುರು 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 ಕೊಯ್ಯೋದಲ್ಲ. ಮೊದಲೆಲ್ಲ ಕೈಯಲ್ಲೇ ಕೊಯ್ತಾ ಇದ್ರಂತಲ್ಲ, ಈಗೆಲ್ಲ ಮಿಷಿನ್ ಬಂದಿದೆ. ಒಂದು ಕಟ್ ಮಾಡೋದು ಹೀಗೆ ಹಾಕಿದರೆ ಸಾಕು, ಹೀಗೆ ಹಾಕಿದರೆ ಸಾಕು, ಫುಲ್ಲು ಆ ಮಿಷಿನಲ್ಲೇ ಬರುತ್ತೆ.
ಆಲ್ರೆಡಿ ಶಾಪಲ್ಲಿ.
ಹಾಂ.
ನೋಡಿ, ಅಲ್ಲಲ್ಲಿ ಮನೆ ಕಾಣಿಸ್ತಾ ಇದೆ. ಅದೆಲ್ಲ ವರ್ಕರ್ಸ್ ಮತ್ತು ಎಂಪ್ಲಾಯರ್ಸ್ ಎಲ್ಲ ಕ್ವಾರ್ಟರ್ಸ್. ನಮ್ಮದೇ ಅಲ್ಲಿ ಅಂಜೂರ ಮರದ ಹತ್ರ ಕಾಣಿಸ್ತಾ ಇಲ್ಲ ಇಲ್ಲಿ. ಮತ್ತೆ ಇದೆಲ್ಲ ಆಫೀಸ್ ಅಲ್ಲ ಅದೆಲ್ಲ?
ಅದು ಮಾತ್ರ ಆಫೀಸ್.
ಆ ಫ್ಯಾಕ್ಟ್ರಿ ಈ ಕಡೆ ಕಾಣಿಸ್ತಾ ಇಲ್ಲ ಅಲ್ಲ?
ಕಾಣಲ್ಲ.
ಫ್ಯಾಕ್ಟ್ರಿ ಕಾಣಬೇಕಂದ್ರೆ ರೋಡಿಗೆ ಹೋಗ್ಬೇಕಷ್ಟೇ. ಆ ಫ್ಯಾಕ್ಟ್ರಿದೊಂದು ಇದು ಕಾಣಿಸ್ತಾ ಉಂಟು ಅಷ್ಟೇ, ಅದು ಹೊಗೆ ಹೋಗುದಷ್ಟೇ ನನಗೆ ಕಾಣಿಸ್ತಾ ಉಂಟು, ಕ್ಯಾಮರಾ ಕಾಣಿಸೋದಿಲ್ಲ.
ಅರ್ಲಿ ಮಾರ್ನಿಂಗ್ ವ್ಯೂಸ್ ಚಂದ.
ಇದು ನೋಡಿ, ಚಾ ಸೊಪ್ಪು. ಚಾ ಸೊಪ್ಪನ್ನೆಲ್ಲ ವೆಯ್ಟ್ ನೋಡೋದು. ಇದಕ್ಕೆ ವೆಯ್ಟ್ ಮಷಿನ್ ಫಿಕ್ಸ್ ಮಾಡಿ ಮತ್ತೆ
ಬ್ಯಾಗ್ ನೇತಾಕ್ತಾರೆ.
ಬ್ಯಾಗನ್ನು ಅದರ ಹುಕ್ಕಿಗೆ ನೇತಿ ಹಾಕಿ ವೆಯ್ಟ್ ನೋಡೋದು.
ಅದರ ಹುಕ್ಕಿಗೆ.
ನಾವು ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದ್ವಲ್ಲ, ಯೂಟ್ಯೂಬ್ ಫಸ್ಟ್ ದಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಈ ದೇವಸ್ಥಾನಕ್ಕೆ ಬರುವಾಗ ಸ್ಟಾರ್ಟ್ ಮಾಡಿದ್ದು. ಈ ದೇವಸ್ಥಾನಕ್ಕೆ ಅಂತ ಹೊರಟು ಬರ್ತಾ ಇದ್ವಿ, ಆಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಈ ದೇವಸ್ಥಾನ ಚಹಾ ತೋಟದ ಮಧ್ಯೆ ಒಂದು ಸುಂದರ ನಿಶಬ್ದವಾದ ದೇವಸ್ಥಾನ. ಪೋಯ. ಇವತ್ತಿನ ವಿಡಿಯೋ ಎಂಡ್ ಮಾಡುವ. ಹಾಗೆಯೇ ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ.